ನಮಸ್ಕಾರ ಸರ್, ನಾ ಮೊಹಮ್ಮದ್ ಹನೀಫ್ ಜಾಫರ್ ಸಾಬ್ ಶಿರಹಟ್ಟಿ ರೀ, ಮುಕಳೆಪ್ಪರ ಅಪ್ಪರ್ ರೀ.
और अभी तो रुको, क्लाइमैक्स अभी बाकी।
ಇದು ವಿಷಯ ಏನು ತಿಳಿಸೋದಂದ್ರೆ, ನಮ್ಗೆ ಎಲ್ಲಿ ಸಿಕ್ಕಲ್ಲಿ ಒಟ್ಟು ಧಮ್ಕಿ ಕೊಡುವಂಗೆ ಇದು ಮಾಡಾಕತ್ತಾರೆ ರೀ. ಮತ್ತು ನಮ್ಮ ಸೊಸೆಗೆ ಮತ್ತು ನಮ್ಮ ಇವ್ ಮಗನಿಗೆ ನಮ್ಮ ಕುಟುಂಬಕ್ಕೆ ಒಟ್ಟು ಪ್ರೊಟೆಕ್ಷನ್ ಕೊಡ್ಬೇಕಂತ ಹೇಳಿ ನಾವು ಕೇಳ್ಕೊಳ್ಳೋದು ರೀ. ಈಗ ನಮ್ಮ ಸೊಸೆ ನಮ್ಮ ಸೊಸೆನ ರೀ, ನಾವು ಬಿಟ್ಟು ಕೊಡೋಕ್ಕಾಗೋದಿಲ್ಲ ರೀ. ಯಾಕಂದ್ರೆ ಅವ್ರ ಜಾತಿ ಒಳಗೆ ಅವ್ರು ಇರ್ತಾರೆ ರೀ. ಅವ್ರು ಇರ್ದಾಗ ಸಂಪ್ರದಾಯ ಇದ್ದಂಗೆ ಅವರು ಮಾಡ್ಕೋತಾರೆ ರೀ. ನಾವು ನಮ್ಮ ಇರ್ದಾಗ ಇರ್ತೇವೆ ರೀ. ಈಗ ಎಲ್ಲಾರು ಹೋದ್ರೂ ಮುಕಳೆಪ್ಪನ ಹೆಂಡ್ತಿನ ಅಂತಾರೆ ರೀ ಆಕಿಗೆ. ಅವ್ರ ಎರಡು ವರ್ಷ ಆಗಲಿ, ಮೂರು ವರ್ಷ ಆಗಲಿ, ನೂರು ವರ್ಷ ಆಗಲಿ, ಆದ್ರೂ ಮುಕಳೆಪ್ಪನ ಹೆಂಡ್ತಿ ಕಾಯ್ ಗಾಯತ್ರಿನ ಅಂತಾರೆ ಸರ್. ಮತ್ತು ಬೇರೆ ಏನು ಅನ್ನೋಂಗಿಲ್ಲ ರೀ. ಖ್ವಾಜನ ಹೆಂಡ್ತಿ, ಮುಕಳೆಪ್ಪನ ಹೆಂಡ್ತಿನ ಅಂತಾರೆ, ಬೇರೆ ಹೊರತು ಏನೂ ಅನ್ನೋಂಗಿಲ್ಲ ರೀ ಆಕಿಗೆ. ಆಕೆ ಎಲ್ಲ ಸ್ಟೇಟ್ಮೆಂಟ್ ಕೊಟ್ಟು ಬಂದಾರ ರೀ ಅವ್ರು. ಬಂದ್ರೂ ಅವರು ಧಮ್ಕಿ ಮಾಡೋದು, ನಾವು ಬಿಡಿಸ್ಕೊಂಡು ಹೋಕ್ಕೇವು, ನಾವು ಬ್ಯಾರೆ ಮದ್ವೆ ಮಾಡ್ತೀವಿ. ಹಾಂ ರೀ, ಬ್ಯಾರೆ ಮದ್ವೆ ಅಂದ್ರೆ ಏನು ಆಟ ನಡ್ಸ್ಯಾರ ಏನು ಸರ್ ಇವ್ರು? ಹಾಂ ರೀ, ಅವ್ರಿಗೆ ಎಲ್ಲ ಇದಕ್ಕೆ ಜಗತ್ತಿಗೆ ಗೊತ್ತಾಗ್ಬಿಟ್ಟೈತೆ ರೀ. ಮುಕಳೆಪ್ಪನ ಹೆಂಡ್ತಿನ ರೀ, ಶಿವಕ್ಕನ ಮಗಳ ಯಲ್ಲಪ್ಪನ ಮಗಳ ಅನ್ನೋಂಗಿಲ್ಲ ಸರ್ ಅವ್ರು. ಯ ಮುಕಳೆಪ್ಪನ ಹೆಂಡ್ತಿ ಅಂತಾರೆ ರೀ, ಖ್ವಾಜಾ ಮೊಹಮ್ಮದ್ ಹನೀಫ್ ಶಿರಹಟ್ಟಿ. ಮತ್ತು ಇದನ್ನು ಬಿಟ್ಟು ಬೇರೆ ಏನು ಹೇಳೋಂಗಿಲ್ಲ ಸರ್. ಇದನ್ನು ಹೇಳೋದನ್ನು ನಮ್ಗೆ ಪ್ರೊಟೆಕ್ಷನ್ ಕೊಡಿರಿ. ಹಾಂ, ನಮ್ಗೆ ಯಾರೂ ಬ್ರೈನ್ ವಾಶ್ ಮಾಡಿಲ್ಲ ರೀ, ನಮ್ಗೆ ಮಾತಾಡೋಕ್ಕೂ ಬರೋಂಗಿಲ್ಲ ರೀ. ನಮ್ಗೆ ಏನು ಮನ್ಸಿಗೆ ಬಂದೈತಿ, ನಮ್ಗೇನು ದುಃಖ ಐತಲ್ಲ ರೀ, ಅದನ್ನು ನಿಮ್ಮ ತರ್ಪಿಲೇ ಹೇಳಾಕತ್ತೀವಿ ನಾವು. ಇದೇನೈತಲ್ಲ ರೀ, ಎಲ್ಲರಿಗೂ ನೀವು ತೊ ತಿಳಿಸ್ರಿ, ಅವರ ಅಭಿಮಾನಿಗಳಿಗೆ ನೀವು ಸ್ವಲ್ಪ ಹೇಳ್ರಿ. ಮತ್ತು ನೀವು ಆ ಕ್ರಿಯೇಟರ್ ಅದಲ್ಲ ರೀ, ಅವರೆಲ್ಲರೂ ಬೈಯೋದು, ಧಮ್ಕಿ ಮಾಡೋದು, ಕೊಲ್ತೇನೆ, ಅದನ್ನು ಮಾಡ್ತೇನೆ, ನಮ್ಮ ಹುಡುಗನ್ಗೆ ಬೆದರಿಸೋದು, ಅದನ್ನು
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಮ ಎಲ್ಲ ಮಾಡಾಕತ್ತಾರೆ ರೀ. ಅವರಿಗೆ ನೀವು ಸ್ವಲ್ಪ ನೀವು ಸ್ವಲ್ಪ ತೊಳ್ ತಿಳಿಸ್ರಿ. ಫಾಲೋವರ್ಸ್ ಎಲ್ಲರೂ ನಿಮ್ಮ ಮನಸ್ಸೊಳಗೆ ಇದ್ದಿದ್ದು ಎಲ್ಲ ಹೇಳ್ರಿ ಅವ್ರಿಗೆ. ಅದನ್ನು ಕೇಳೋದು commissioner sir, S P sir, ಗ್ರಾಮೀಣ ಪೊಲೀಸರಿಗೆ ಎಲ್ಲ ಭೇಟಿ ಕೊಟ್ಟು ಅವ್ರು ಎಲ್ಲರಿಗೂ ಸ್ಟೇಟ್ಮೆಂಟ್ ಕೊಟ್ಟು ಬಂದೀವಿ ರೀ. ಕ ಅವ್ರ ಕಂಪ್ಲೇಂಟ್ನು ಕೊಟ್ಟು ಬಂದೀವಿ. ಅವರೆಲ್ಲ ಆ್ಯಕ್ಷನ್ ತೊಗೋಬೇಕಂತ ನಾನು ಕಳ್ಕಳಿ ಸರ್.
अभी मजा आएगा ना भिड़ो।
ಈಗ ನಿಮ್ಗೆ ಅವ್ರ ಮದುವೆ ಆಗೋದು ನಿಮ್ಗೆ ಗೊತ್ತಿತ್ತನ್ರಿ? ಅವ್ರ ಮದುವೆ ಆಗೋದು ನಿಮ್ಗೆ ಗೊತ್ತಿತ್ತು?
ಹ್ಞೂ ರೀ, ಗೊತ್ತಿತ್ತು ರೀ. ಮೂರು ವರ್ಷ ಆತು ರೀ ಅವ್ರು ಪ್ರೀತಿ ಮಾಡಾಕತ್ತಿ, ಅನ್ಯೋನ್ಯವಾಗಿದ್ದರು ರೀ. ಹಾಂ, ಅನ್ಯೋನ್ಯವಾಗಿದ್ದು ಈಗ ಮೂರು ಮೂರು ತಿಂಗಳಾತು ರೀ ಮದುವೆ ಆಗಿ. ನಮ್ಮ ಮನ್ಯಾಗ ಇದ್ರಿ ಅವ್ರು.
ಇದ್ರ ಎಲ್ಲ ಬೀಗರು ಎಲ್ಲರೂ ಮಾತಾಡ್ತಿದ್ರು ರೀ. ಮಾತಾಡೋದು ಅವ್ರು ಕೂಡ ಅನ್ಯೋನ್ಯವಾಗಿ ಮಾತಾಡೋದು ಎಲ್ಲ ಮಾತಾಡ್ತಿದ್ರು ರೀ. ನಮ್ಮ ಸೊಸೆ ರೊಕ್ಕ ಹಾಕ್ತಿದ್ರು ರೀ. ತಿಂಗಳ ತಿಂಗಳ ಏನು ಯೂಟ್ಯೂಬ್ ಬರ್ತಿತ್ತಲ್ಲ ರೀ, ಎಲ್ಲ ರೊಕ್ಕ ಹಾಕ್ತಿದ್ಲು ರೀ ಈಕಿ.
ಈಗ ದೂರು ಕೊಟ್ಟಿರೇನ್ರಿ ನೀವು?
ಹಾಂ, ದೂರು ಕೊಟ್ಟು ಬಂದೀವ್ರಿ ಸರ್. ಈಗ
ಹಾಂ, ಏನಂದ್ರಿ ಪೊಲೀಸರು?
ಅವ್ರು ಆ್ಯಕ್ಷನ್ ತೊಗೋತೇನೆ ಅಂತ ಹೇಳ್ಯಾರ ರೀ.
ಹಾಂ, ಅವ ಟ್ರಾನ್ಸಾಕ್ಷನ್ ಏನ್ರಿ ಅದು?
ಅದು ನಮ್ಮ ಸೊಸೆ ಏನು ರೊಕ್ಕ ಇದು ಮಾಡ್ತಿದ್ದಿಲ್ಲ ರೀ ಯೂಟ್ಯೂಬ, ಈಗ ನಮ್ಮ ತಂದೆ ತಾಯಿಗೂ ಸಹಾಯ ಇರಲಿ ಅಂಥೇಳಿ ತಿಂಗಳ ತಿಂಗಳ ರೊಕ್ಕ ಕೊಡ್ತಿದ್ಲು ರೀ, ಇರಲಿ.
ಹಾಂ ರೀ.
ಇದಕ್ಕೇನು ಉತ್ತರ ಕೊಡ್ತೀಯಪ್ಪ?
ಖತಮ್, bye bye, tata, good bye, Gaya.